Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So new year ಹೇಗಿತ್ತು ನಿಮ್ಮ ಜೀವನದಲ್ಲಿ? ಟ್ವೆಂಟಿ ಟ್ವೆಂಟಿ ಫೈವ್ ಹೇಗಿದೆ? ಆಲ್ರೆಡಿ ನಾನು ಟ್ವೆಂಟಿ ಟ್ವೆಂಟಿ ಫೋರಲ್ಲೇ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರಿಡಿಕ್ಷನ್ಸ್ ಮಾಡಿದ್ದೀನಿ. ಇನ್ನೂ ನೀವು ವಾಚ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ವಾಚ್ ಮಾಡಿ. ಟ್ವೆಂಟಿ ಟ್ವೆಂಟಿ ಫೈವ್ಗೆ ಮನಿ ಅಟ್ರಾಕ್ಷನ್ಗೆ ಈ ಟಾಟಾಯ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ನೀವಿನ್ನೂ ನಿಮ್ಮ ಟಾಟಾಯ್ಸ್ನ ಪರ್ಚೇಸ್ ಮಾಡಿಲ್ಲ ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ to attract more money in twenty twenty five. ಹಾಗೆಯೇ ರಾಶಿ ಬ್ರಾಸ್ಲೆಟ್ ಇದೆ. ನಿಮ್ಮ ರಾಶಿಯ ಪ್ರಕಾರ ಬ್ರಾಸ್ಲೆಟ್ನ ಕಾಂಬಿನೇಷನ್ ಮಾಡಿದ್ದೀನಿ. ಅದ್ರ ಬಗ್ಗೆನೂ ವೀಡಿಯೋಸ್ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಬೇಕಾದವರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ರಾಶಿ ಬ್ರಾಸ್ಲೆಟ್ನ ಸಹ ನೀವು ಬುಕ್ ಮಾಡ್ಕೊಳ್ಳಿ. ಆಮೇಲೆ ಸೋಲ್ಡ್ ಔಟ್ ಆದಮೇಲೆ ನೀವು ಮೇಡಮ್ ನೀವು ಫಸ್ಟೇ ಹೇಳಬೇಕಿತ್ತು, ನಂಗೆ ಗೊತ್ತಾಗಲಿಲ್ಲ, ಲೇಟ್ ಆಯಿತು, ಮತ್ತೆ ರೀಸ್ಟಾಕ್ ಮಾಡಿ ಅಂತೀರ. ಆಗ ನನಗೆ ಮತ್ತೆ ರೀಸ್ಟಾಕ್ ಮಾಡೋದು ತುಂಬ ಕಷ್ಟ ಆಗುತ್ತೆ. So please grab before January complete ಆಗೋದ್ರೊಳಗಡೆ ತೊಗೊಳ್ಳಿ. ಅದರ ಎನರ್ಜಿನ ಫೀಲ್ ಮಾಡಿ, ಯೂಸ್ ಮಾಡಿ. ನಿಮ್ಮ ಲೈಫಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ತೊಗೊಂಡು ಬರೋದು ಗ್ಯಾರಂಟಿ. ಇವತ್ತಿನ ಟಾಪಿಕ್, ಹಾಂ ಇನ್ನೊಂದು important, January twenty sixth Reiki first level conduct ಮಾಡ್ತಾ ಇದ್ದೀನಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ. ಅಡ್ರೆಸ್ ಎಲ್ಲನೂ ಪೋಸ್ಟ್ ಮಾಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸಲ್ಲೂ ಹಾಕ್ತೀವಿ, ಪೋಸ್ಟು ಮಾಡ್ತೀವಿ. Already two batch I completed successfully in December. ಒಂದು ಡಿಸೆಂಬರ್ ಫಸ್ಟ್, ಇನ್ನೊಂದು ಡಿಸೆಂಬರ್ ಟ್ವೆಂಟಿ ಸೆಕೆಂಡ್. ಎರಡೂ ಬ್ಯಾಚಲ್ಲಿ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಒಂದು ಸೆಲ್ಫ್ ಗ್ರೋತ್ ಬಗ್ಗೆ ಇತ್ತು, ಇನ್ನೊಂದು ಮನಿ ಅಟ್ರಾಕ್ಷನ್ ಬಗ್ಗೆ ಇತ್ತು. ಇದು ಬಂದು ರಿಟ್ರೀಟ್ ರಿಜುನಿಯೇಟ್ ಅನ್ನುವಂಥದ್ದು ಟ್ವೆಂಟಿ ಟ್ವೆಂಟಿ ಫೈವ್ನ ಮೋರ್ ಪವರ್ಫುಲ್ ಆಗಿ ಕನ್ವರ್ಟ್ ಮಾಡೋದಕ್ಕೆ, ಮೋರ್ ಅಬಂಡೆಂಟ್ ಆಗಿ ನೀವು ಇದನ್ನು ಟರ್ನ್ ಮಾಡೋದಕ್ಕೆ ಇದೊಂದು ಸುವರ್ಣ ಅವಕಾಶ ಅಂತೀನಿ. ಇಲ್ಲಿ ಇರುವಂಥ ಟೆಕ್ನಿಕ್ಸ್ನ ನೀವು ಕಲ್ತ್ಕೊಂಡು ಅಡಾಪ್ಟ್ ಮಾಡ್ಕೊಂಡಿದ್ದೇ ಆದರೆ twenty twenty five is going to be more successful. ಹಾಗೆಯೇ ರೇಖಿ ಫಸ್ಟ್ ಲೆವೆಲ್ಲು ಇರುತ್ತೆ, ಸರ್ಟಿಫಿಕೇಟು ಕೊಡ್ತೀವಿ, ನೋಟ್ಸು ಕೊಡ್ತೀವಿ. ಇದು ಆಫ್ಲೈನ್ ಇರುತ್ತೆ, ಒನ್ ಡೇ ಇರುತ್ತೆ, ten to five o'clock ಇರುತ್ತೆ. ಓಕೆ, ಇವತ್ತಿನ ಟಾಪಿಕ್ ನಿಮ್ಮ person ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು topic. Again it's a lovereading.
ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ person ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಬಲವಂತವಾಗಿ ನಿಮ್ಮನ್ನು ಲವ್ ರೀಡಿಂಗ್ಗೆ ಫಿಟ್ ಮಾಡ್ಕೋಬೇಡಿ. If ಇದು ನಿಮಗೆ ರೆಸೊನೇಟ್ ಆಗ್ತಿದೆ ಅಂದರೆ ಮಾತ್ರ ಕಂಟಿನ್ಯೂ ವಾಚಿಂಗ್. ಓಕೆ, ಈ ಸಮಯದಲ್ಲಿ ನೀವು ನಿಮ್ಮ person ಬಗ್ಗೆ ನೆನಪಿಸ್ಕೊಂಡು ಯಾಕೋ ಬೇಜಾರು ಮಾಡ್ಕೋತಾ ಇದ್ದೀರಾ. ಈ ಬೇಜಾರು ಯಾಕೆ ಅಂತ ಗೊತ್ತಿಲ್ಲ. ಎಗೇನ್ ರೀಸೆಂಟಾಗಿ ಗೊತ್ತಿಲ್ಲ ಇದು ಎಷ್ಟು ಜನಕ್ಕೆ ರೆಸೊನೇಟ್ ಆಗುತ್ತೋ ಇಲ್ವೋ, ಕಿಸ್ ಕೊಟ್ಟಿರೋವಂಥದ್ದು, ಲಿಪ್ ಲಾಕ್ ಮಾಡಿರೋವಂಥದ್ದು, ರೊಮ್ಯಾಂಟಿಕ್ ಮೂಮೆಂಟ್ನ ಕಳೆದಿರೋವಂಥದ್ದು, ಇಬ್ಬರು ಫೇಸ್ ಟು ಫೇಸ್ ನೋಡ್ಕೊಂಡು ಮಾತಾಡಿರುವಂಥದ್ದು ಅಥವಾ ಪ್ರಾಮಿಸಸ್ನ ಮಾಡಿರುವಂಥದ್ದು, ರೀಸೆಂಟಾಗಿ ನಡೆದಿರುವಂಥದ್ದು ವೆರಿ ಕ್ಲಿಯರ್ ಆಗಿದೆ. Two faces I can see. ಹಾಗೆಯೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥದ್ದು, ಮಾತಾಡುವಂಥದ್ದು, ಹಣೆಗೆ ಮುತ್ತು ಕೊಟ್ಟಿರುವಂಥದ್ದು, ಈ ರೀತಿಯ ಚೇಂಜಸ್ ಅಥವಾ ಬದಲಾವಣೆ ನಂಗೆ ಕಾಣಿಸ್ತಾ ಇದೆ. ಎಸ್, ಆ ಒಂದು ಡ್ರೀಮಲ್ಲಿ ಆ ವ್ಯಕ್ತಿ ಇನ್ನೂ ಇದ್ದಾರೆ, ಅದನ್ನೇ ಅವರು ಡ್ರೀಮ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೇಮ್ ವೇ ನೀವು ಅಷ್ಟೇ ಆ ವ್ಯಕ್ತಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ. ಈ ವ್ಯಕ್ತಿ ಇತ್ತೀಚೆಗೆ ಯಾಕೋ ಅವ್ರ ವೆಯ್ಟ್ ಬಗ್ಗೆ ತುಂಬ ನೆಗ್ಲೆಕ್ಟ್ ಮಾಡಿದ್ದಾರೆ ಅನಿಸ್ತಾ ಇದೆ. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ಅಂದರೆ ಚಬ್ಬಿ ಚಬ್ಬಿ ಆಗುವಂಥದ್ದು, ಗುಂಡು ಗುಂಡಗಾಗಿರುವಂಥದ್ದು, ಇದು ಅವರ ನೆಗ್ಲಿಜೆನ್ಸಿಯಿಂದ ಆಗಿರಬಹುದು ಅಥವಾ ಓವರ್ ಸ್ಟ್ರೆಸ್ಸಿಂದ ಆಗಿರಬಹುದು. ಬಟ್ ಆ ವ್ಯಕ್ತಿ ಯಾಕೋ ಅವರ ಹೆಲ್ತನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ ಅಥವಾ ಕೇರ್ಲೆಸ್ ಆಗಿದ್ದಾರೆ ಅನ್ನುವಂಥದ್ದು ಕಾಣ್ತಾ ಇದೆ. ಅಥವಾ ಕಂಟ್ರೋಲ್ ಇಲ್ಲ ಊಟ ತಿಂಡಿ ಮೇಲೆ, ಜಾಸ್ತಿ ತಿನ್ನುವಂಥದ್ದು, ಅಥವಾ ಮೇ ಬಿ ಶುಗರ್ ಇಂಟೇಕ್ ಜಾಸ್ತಿ ಆಗಿರಬಹುದು, ನೆಗ್ಲಿಜೆನ್ಸಿ ಆಗಿರಬಹುದು. ಇದರಿಂದ ನೀವು ಅವ್ರಿಗೆ ಅಡ್ವೈಸ್ ಮಾಡಿದ್ರೂ ಅವರು ಕೇಳೋ ಸ್ಥಿತಿಯಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಕೆಲವೊಂದು ಸತಿ ತುಂಬ ರೂಡಾಗಿ ಮಾತಾಡ್ತಾರೆ. ನಿಮ್ಗನ್ಸುತ್ತೆ, ಇದೇ ನಾ ವ್ಯಕ್ತಿನ ನಾನು ಪ್ರೀತಿ ಮಾಡಿದ್ದು, ನಾನು ಕೇಳಿದ ಚಿಕ್ಕ ವಿಷಯನ ಇವ್ರು ಯಾಕೆ ಇಷ್ಟು ಜೋರಾಗಿ ನನಗೆ ಕಿರ್ಚ್ಕೊಂಡು ಹೇಳ್ತಾ ಇದ್ದಾರೆ, ಇಷ್ಟೊಂದು ಜೋರಾಗಿ ಯಾಕೆ ನನ್ನ ಬೈತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಮೇ ಬಿ ಈ ವ್ಯಕ್ತಿಗೆ ಶಾರ್ಟ್ ಟೆಂಪರ್ ಅಥವಾ B P some issue, maybe mood fluctuation ಜಾಸ್ತಿ ಇದೆ ಈ ವ್ಯಕ್ತಿಗೆ. ಇವ್ರಿಗೆ ಒಳ್ಳೆಯ ಮೆಡಿಟೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಜೊತೆಗೆ ಈ ವ್ಯಕ್ತಿ ಪ್ರೀತಿಯ ಪ್ರೀತಿ ಕಮಿಟ್ಮೆಂಟ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಸ್ಲೋ ಡೌನ್ ಆಗಿರುವಂಥದ್ದು ಅನ್ನಿಸ್ತಾ ಇದೆ ನಿಮಗೆ. ಮುಂಚೆ ಪ್ರೀತಿ ಮಾಡೋದಕ್ಕಿಂತ ಮುಂಚೆ ಮದುವೆ ಆಗೋದಾದರೆ ಪ್ರೀತಿ ಮಾಡ್ತೀನಿ, ನೀನು ಮದುವೆ ಪ್ರಾಮಿಸ್ ಮಾಡಿದ್ದೆ ಆದರೆ ಮಾತ್ರ ನಾನು ನಿನ್ನ ಜೊತೆಗಿರ್ತೀನಿ ಅಂತ ಹೇಳ್ತಿದ್ದಂತಹ ವ್ಯಕ್ತಿ ಈಗ ಅವರ ಫ್ಯಾಮಿಲಿ, ಫ್ಯಾಮಿಲಿ ಕಮಿಟ್ಮೆಂಟ್, ಅದರೊಳಗಡೆ maybe electronics, I am getting electronics item, maybe fridge, washing machine, something, A C, something. ಅಂದರೆ ನಾನು ಅದು ತೊಗೋಬೇಕು, ಅದಕ್ಕೆ ಇ ಎಮ್ ಐ ಕಟ್ತಾ ಇದ್ದೀನಿ, ಬೈಕ್ ತೊಗೊಂಡಿದ್ದೀನಿ, ಅದಕ್ಕೆ ಇ ಎಮ್ ಐ ಕಟ್ತಾ ಇದ್ದೀನಿ, ಮನೆ ಲೋನ್ ಇದೆ, something E M I related, some electronics item, I don't know. ಒಟ್ಟಿನಲ್ಲಿ ಇ ಎಮ್ ಐ ಕಟ್ತಾ ಇದ್ದೀನಿ, ನನಗೆ ಕಮಿಟ್ಮೆಂಟ್ ಜಾಸ್ತಿ ಇದೆ, ನನ್ನ ಲೈಫ್ ಮುಂಚೆ ಥರ ಇಲ್ಲ, ಬಟ್ ನೀನು ನನ್ನ ತುಂಬ ಹಗುರಾಗಿ ನೋಡ್ತಾ ಇದೀಯಾ, ಅಥವಾ ನಿನ್ನನ್ನು ತುಂಬ ಕಷ್ಟಕ್ಕೆ ಸಿಲುಕಿಸ್ತಾ ಇದೀಯಾ, ನೀನು ಕೇಳೋ ಪ್ರಶ್ನೆಯಿಂದ ನನಗೆ ತುಂಬ ಹರ್ಟ್ ಆಗ್ತಾ ಇದೆ, ಈ ರೀತಿಯಾಗಿ ಈ ವ್ಯಕ್ತಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಸರಿಯಾದ ಉತ್ತರ ಕೊಡ್ತಾ ಇಲ್ಲ, ಸರಿಯಾದ ಉತ್ತರ ನಿಮಗೆ ಸಿಗ್ತಾ ಇಲ್ಲ. ಆಮೇಲೆ ನೀವು ಮೀಟ್ ಆದಾಗಲೂ ಅಷ್ಟೇ, ಅವರು ತುಂಬ ಓಪನ್ ಅಪ್ ಆಗಿ ಮಾತಾಡ್ತಾ ಇಲ್ಲ, ತುಂಬ ಸೈಲೆಂಟ್ ಆಗಿರುವಂಥದ್ದು, ಅಥವಾ ಜಸ್ಟ್ ಸ್ಮೈಲ್ ಮಾಡೋದು, ಸುಮ್ಮನೆ ಆಗೋದು, ನೀವೇನು ಮಾತಾಡ್ತೀರೋ ಅದನ್ನು ಕೇಳೋ ಅಂಥದ್ದು, ಮತ್ತು ನಿಮಗೆ ಕ್ರಾಸ್ ಕ್ವಶನ್ ಮಾಡುವಂಥದ್ದು. ಸೊ ಇಲ್ಲಿ letter C, A, H, P, K, T, Y, D, I letter apt ಆಗಿ ಇದೆ, ಎ ಸಹ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇಲ್ಲಿ ನನಗೆ ಬೋಟ್ ಚಾನಲ್ ಆಗ್ತಾ ಇದೆ. May be boat related videos ಅಥವಾ ಫೋಟೋಸ್ ನೀವು ನೋಡಿರಬಹುದು ರೀಸೆಂಟಾಗಿ, ಅಥವಾ ಬೋಟ್ ಇರೋ ಜಾಗಕ್ಕೆ ನೀವು ಹೋಗಿರಬಹುದು ಟ್ರಿಪ್ ಆ ಥರ, ಅಥವಾ ವಾಲ್ಪೇಪರ್ ಇಟ್ಕೊಂಡಿರ್ಬೋದು ಬೋಟ್ ಬೋಟ್ ಓಕೆ, ಅಥವಾ ಕಮಿಂಗ್ ಡೇಸಲ್ಲಿ ಹೋಗ್ತಿರಬಹುದು, ಸಮಥಿಂಗ್ ರಿಲೇಟೆಡ್ ಟು ಬೋಟ್, ಅಥವಾ ನೀನು ಎರಡು ಎರಡು ದೋಣಿ ಮೇಲೆ ಕಾಲಿಟ್ಟಿದ್ಯಾ, ಈ ಥರ ಏನೋ ಒಂದು ಡಿಸ್ಕಷನ್ ನಿಮ್ಮಿಬ್ಬರ ಮಧ್ಯೆ ಆಗಿರುವಂಥದ್ದು. ಇದರಲ್ಲಿ ನೀವು ಯಾಕೋ ಜಾಸ್ತಿ ಸ್ಯಾಡ್ ಸಾಂಗ್ಸ್ನ ಕೇಳ್ತಾ ಇದ್ದೀರಾ. Why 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 okay, ಇಲ್ಲಿ ಸ್ಯಾಡ್ ಸಾಂಗ್ಸ್ ನನಗೆ ಕೇಳಿಸ್ತಾ ಇದೆ, ಬಟ್ ನಂಗೆ ಸರಿಯಾಗಿ ಹೇಳಕ್ಕೆ ಬರ್ತಾ ಇಲ್ಲ songs. I can listen sad songs. Earphone ಹಾಕ್ಕೊಂಡು ನೀವು ಬೆಳಗ್ಗೆನೇ ಸ್ಯಾಡ್ ಸಾಂಗ್ ಕೇಳ್ತೀರಾ. It's not sad song, love failure songs ಅಂತ ಹೇಳಬಹುದು. ಇಲ್ಲ ಅಂದರೆ ದೇವ್ರ song. You are not into ಏನಂತಾರೆ, ಆ ಖುಷಿ ಇಲ್ಲ, ಆ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನುವಂತಹ ಎಂಥೂಸಿಯಾಸಮ್ ಇಲ್ಲ. ಯಾಕೋ ನೀವು ತುಂಬ ಡಲ್ ಆಗಿ ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಮುಂಚೆ ಎಲ್ಲ ನೀವಿಬ್ಬರು ಒಳ್ಳೆಯ ಪ್ಲ್ಯಾನ್ಸ್ನ ಮಾಡ್ತಾಯಿದ್ರಿ ಹೊಸ ವರ್ಷ ಬಂದಾಗ. ಈ ವರ್ಷ ಯಾಕೋ ಇಬ್ಬರು ಕನ್ಫ್ಯೂಷನಲ್ಲಿದ್ದೀರಾ, ಇಬ್ಬರು ಬೇಜಾರಲ್ಲಿದ್ದೀರಾ, ಅಥವಾ ಯಾರಿಗೋ ಒಬ್ರಿಗೆ ಹೆಲ್ತ್ ಇಶ್ಯೂ ಇದೆ. ಈ ರೀತಿಯಾಗಿ ನೀವಿಬ್ಬರು ಒಬ್ರಿಗೊಬ್ರು ಮಿಸ್ ಮಾಡ್ಕೋತಾ ಇದ್ದೀರಾ, ಒಬ್ರನ್ನೊಬ್ರು ಬ್ಲೇಮ್ ಮಾಡ್ತಾ ಇದ್ದೀರಾ, ಒಬ್ರನ್ನೊಬ್ರು ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಹ್ಞೂ ಈ ವ್ಯಕ್ತಿ ನೀನು ಸರಿಯಾಗಿ ಮಾತಾಡೋದಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ನಿನಗೆ ತುಂಬ ಟೈಮ್ ಕೊಟ್ಟಿದ್ದೀನಿ, ನಾನು ನಿನ್ನ ಹತ್ರ ತುಂಬ ಮಾತಾಡಿದ್ದೀನಿ, ಇನ್ನೂ ಏನು ಮಾತಾಡಬೇಕು ಅಂತ. ಅದೇ ನೀವು ಮಾತಾಡದೇ ಇದ್ದಾಗ ಆ ವ್ಯಕ್ತಿ ಬೇರೆ ರೀತಿಯಾಗಿ ನಿಮ್ಮನ್ನು ಟ್ರೀಟ್ ಮಾಡುವಂಥದ್ದು, ಕ್ವಶನ್ ಮಾಡುವಂಥದ್ದು, ಅಥವಾ ಬೈಗಳ ಬೈಯುವಂಥದ್ದು, ಅಥವಾ ನಿಂಗೆ ಜವಾಬ್ದಾರಿ ಇಲ್ಲ ಅನ್ನುವಂಥದ್ದು ನೀವು ಕೇಳಿಸ್ಕೋಬೇಕಾಗತ್ತೆ.
ಮೀನರಾಶಿ, ಸಿಂಹರಾಶಿ, ತುಲಾರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇಲ್ಲಿ ನನಗೆ ವೈಟ್ ಶೂ ಕಾಣಿಸ್ತಾ ಇದೆ. ಮೇ ಬಿ ನೀವು shoe shoe lace, specially white lace lace okay, ನೀವು ಹಾಕ್ಕೋತಾ ಇರ್ಬೋದು ಶೂ ಡೈಲಿ, ಅಥವಾ ಅವ್ರ ಶೂ ಡೈಲಿ ಹಾಕ್ಕೋತಿರಬಹುದು. ಮೇ ಬಿ ಆ ಶೂ ಲೇಸ್ನ ನೀವು ಅವ್ರಿಗೆ ಕಟ್ಟೋದು ಅಥವಾ ಅವ್ರು ನಿಮಗೆ ಶೂ ಲೇಸ್ ಕಟ್ತಾ ಇರುವಂಥದ್ದು, ಸಮಥಿಂಗ್ I can visualise. ಅಂದರೆ ಅಷ್ಟು ಕೇರಿಂಗ್ ಆಗಿ ಇದ್ದರು, ಕೇರಿಂಗ್ ಆಗಿ ನೋಡ್ಕೋತಾರೆ, ಆ ರೀತಿಯಾಗಿ I can visualise. ಅಥವಾ ನಿನ್ನ ಲೈಫಲ್ಲಿ ನಾನು ಯಾವಾಗಲೂ ಸೇಫರ್ ಇದರಲ್ಲಿ, ಅಂದರೆ ನಿನ್ನನ್ನು ಗಟ್ಟಿಯಾಗಿ ಹಿಡ್ಕೋತೀನಿ, ಆ ರೀತಿಯೂ ಆಗಿರ್ಬೋದು. ಇದು ಸಮಥಿಂಗ್ ಗೋಯಿಂಗ್ ಟು ಟೈ ಅಂತಾರಲ್ಲ, ಎಗೇನ್ ಇದು ತಾಳಿ ಕಟ್ಟುವಂಥ ಟೈ, ಆ ಟೈಯು ಆಗಿರ್ಬೋದು. ಸಮಥಿಂಗ್ ಗಂಟು ನನಗಿಲ್ಲಿ ವಿಜುವಲೈಸ್ ಆಗಿರುವಂಥದ್ದು. ಮೇ ಬಿ ಈಗಲೇ ತಾಳಿ ಕಟ್ಬಿಡ್ತೀನಿ ಬಾ ಅನ್ನುವಂಥದ್ದು, ಅಥವಾ ತಾಳಿ ಕಟ್ತೀನಿ ಅನ್ನುವಂಥದ್ದು, ಈ ಪದ ಯೂಸ್ ಮಾಡುವಂಥದ್ದು ಆ ವ್ಯಕ್ತಿ ಮಾಡ್ತಾರೆ ಮಾತಾಡುವಾಗ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ನನ್ನ ಚಾನಲ್ನ ಫಾಲೋ ಮಾಡಿ. Thank you.